ಜಟಾಕಲಾಪಂ ಗೌರೀ ನಿರಂತರ ವಿಭೂಷಿತ ವಾಮಭಾಗಂ ನಾರಾಯಣ ಪ್ರಿಯ ಮನಂದ ಮದಾಪಹಾರಂ.
ಓ ಜಗನ್ಮಾತೆ, ನಾನಂಬಿ ನಿಂತೆ, ಓ ದೇವಿ ನಿನ್ನ ನಾನಂಬಿ ಬಂದೆ, ಕರುಣಿಸಿ ಕಾಯೇ ನನ್ನವ್ವ ದೇವಿಯೇ, ಕರುಣಿಸಿ ಕಾಯೇ ನನ್ನವ್ವ ದೇವಿಯೇ. ಓ ಜಗನ್ಮಾತೆ, ನಾನಂಬಿ ನಿಂತೆ, ಓ ದೇವಿ ನಿನ್ನ ನಾನಂಬಿ ಬಂದೆ, ಕರುಣಿಸಿ ಕಾಯೇ ನನ್ನವ್ವ ದೇವಿಯೇ, ಕರುಣಿಸಿ ಕಾಯೇ ನನ್ನವ್ವ ದೇವಿಯೇ. ಓ ಜಗನ್ಮಾತೆ, ನಾನಂಬಿ ನಿಂತೆ. ಆ ಪರಶಿವನ ಈ ಪ್ರತಿರೂಪ ಧರೆಗೆ ಅವತರಿಸಿ ಬಂದ ದೇವಿ. ಆ ಪರಶಿವನ ಈ ಪ್ರತಿರೂಪ ಧರೆಗೆ ಅವತರಿಸಿ ಬಂದ ದೇವಿ. ದುಷ್ಟರ ಶಿಕ್ಷಿಸಿ ಶಿಷ್ಟರ ರಕ್ಷಿಸಿ ಉಮಾಮಹೇಶ್ವರಿ, ಮಂಗಳ ಮೂರ್ತಿ ಮಹಾಮಹಿಮೆ. ಓ ದೇವಿ ನಿನ ಕರುಣೆ, ಓ ದೇವಿ ನಿನ ಕರುಣೆ, ಓ ದೇವಿ ನಿನ ಕರುಣೆ. ಓ ಜಗನ್ಮಾತೆ, ನಾನಂಬಿ ನಿಂತೆ, ಓ ದೇವಿ ನಿನ್ನ ನಾನಂಬಿ ಬಂದೆ, ಕರುಣಿಸಿ ತಾಯೇ ನನ್ನವ್ವ ದೇವಿಯೇ, ಕರುಣಿಸಿ ತಾಯೇ ನನ್ನವ್ವ ದೇವಿಯೇ. ಓ ಜಗನ್ಮಾತೆ, ಓ ಜಗನ್ಮಾತೆ, ಓ ಜಗನ್ಮಾತೆ. ಅಮ್ಮ ಉಮಾ ಮಹೇಶ್ವರಿ, ಮಹಾದೇವನ ಸತಿಯಾಗಿ ಮಹಾರಾಕ್ಷಸರನ್ನು ಕೊಲ್ಲಿಸಲು ಜಗತ್ ಕಲ್ಯಾಣ ಮಾಡಿಸಿದಂತೆ ಈ ಕಲಿಯುಗದ ರಾಕ್ಷಸರನ್ನು ಕೊಲ್ಲಲು ಮತ್ತೊಮ್ಮೆ ಅವತರಿಸಿ ಬಾ ತಾಯಿ. ಭೂಮಿ ತಾಯಿ ಸೇವೆ, ಗುರಿ ಸೇವೆ, ನನ್ನ ಉಸಿರೊಂದು ಬದುಕ್ತಾ ಇರೋ ನಮ್ಮೆಲ್ಲರನ್ನು ಉದ್ಧರಿಸುವ ಭಾರ ನಿನ್ನನ್ನೇ ಕೂಡಿದೆ ತಾಯಿ, ನಿನ್ನನ್ನೇ ಕೂಡಿದೆ.
ಮಂಗಳ ಮಂಗಳ, ಗೌರಿ ಪೂಜೆ ಮುಗಿತಾ?
ಈಗ ತಾನೇ ಮುಗೀತು, ಬನ್ನಿ ಸ್ವಾಮಿ. ಆ ಭವತಾಪ ಕಳೆಯುವ ಭವತಾರಣೆಯ ಪೂಜೆಯನ್ನು ಇದೀಗ ತಾನೇ ಮಾಡಿದೆ. ನೀವು ಕೂಡ ಆ ತಾಯಿಗೆ ನಮಸ್ಕರಿಸಿ ಬನ್ನಿ.
ಅಮ್ಮ ಗಿರ್ಜಾ ಮಾತೆ, ನಿನ್ನಿಂದ ಒಲೆ ಒಂದು ಗಿರ್ಜಾ ಒಂದು ಹೊರಗೊಂದು ಕರೆಸಿಕೊಂಡು ಹರಣ ಸತಿ, ನಿನಗೆ ನನ್ನ ನಮಸ್ಕಾರಗಳು. ಮಾಮರದ ಕೂಗಲು ನಿನಗೆ ಅಮ್ಮ ಎಂದು ಕೂಗಿ ಆನಂದಿಸಿದವು. ಎಂದು ನಿನ್ನನ್ನು ಪೂಜಿಸಿ ನಾವು ಭಾಗ್ಯವಂತರಾದವು ತಾಯಿ, ಭಾಗ್ಯವಂತರಾದವು. ಭೂತಾಯಿ ಅನ್ನ ಕೊಡು ಮಾತೆ ಎಂದು ಹಗಲಿರುಳು ರಾತ್ರಿ ಮಳೆ ಬಿಸಿಲನ್ನು ದುಡಿದು ಕುರಿಗಳನ್ನು ಸಾಕಿಕೊಂಡು ಭೀಮಾ ಅರ್ಜುನಂತ ತಮ್ಮಂದಿರನ್ನು ಬೆಳೆಸಿದ್ದೇನೆ. ಇದಕ್ಕೆಲ್ಲ ಸದಾ ನಿನ್ನ ಆಶೀರ್ವಾದ ಇರಲಿ ತಾಯಿ.
ಇದೇನ್ರಿ ಸ್ವಾಮಿ, ಇವತ್ತು ಯಾಕೋ ಇನ್ನು ನಿಮ್ಮ ಮಾತಿನಲ್ಲಿ ಕಠೋರತೆ ಕಂಡು ಬರ್ತಾ ಇದೆಯಲ್ಲ ರೀ?
ಹೌದು ಮಂಗಳ, ಹೌದು. ಕಠೋರತೆ ಎಂಬ ಕಠಿಣ ಕಾಲದಲ್ಲಿ ಅಗ್ನಿ ಪರೀಕ್ಷೆ ಕಟ್ಟುದಂತೆ. ಆ ಪರೀಕ್ಷೆಯಲ್ಲಿ ನಮ್ಮನ್ನು ಗೆಲ್ಲಿಸಿ ಪಾಸ್ ಮಾಡಂತೆ ಕಂಡೆ.
ಅಂದ್ರೆ ಏನ್ರಿ ಸ್ವಾಮಿ, ನಿಮ್ಮ ಮಾತಿನ ನಿಜವಾದ ಅರ್ಥವಾದ್ರೂ ಏನು?
ಇದರ ಅರ್ಥ ನೀ ತಿಳಿಯದ ಬಯಸಿದರೆ ವ್ಯರ್ಥ. ನನ್ನ ಮಾತು ಅಲ್ಲಗಳನ್ನು ನನಗೊಂದು ಮಾತು ಕೊಡ್ತೀಯಾ?
ಸ್ವಾಮಿ, ಇದೇನ್ ಮಾತು ಅಂತ ಕೇಳ್ತಾ ಇದ್ದೀರ ರೀ? ಸತಿಯಾದವಳು ಪತಿಯ ಧರ್ಮವನ್ನು ಪಾಲಿಸುವುದು ಪರಿಪಾಲಿಸುವುದು ಅವಳ ಕರ್ತವ್ಯ. ನೋಡ್ರಿ, ವಚನ ಶಾಸ್ತ್ರದಲ್ಲಿ ಹೇಳಿದಂತೆ ಪತಿ ಸೇವೆ ಮಾಡದ ಸತಿ ನೂರೆಂಟು ವ್ರತವನ್ನು ಮಾಡಿದ್ರೆ ಏನು ಫಲ ರೀ? ರೀ, ಪತಿಯ ಮಾತನ್ನು ಕೇಳದ ಸತಿ ಸತಿನೇ ಅಲ್ಲ. ನೋಡಿ, ನಿಮ್ಮ ಪಾದ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ, ಅದು ಯಾವ ಮಾತು ಅಂತ ಹೇಳಿ ಖಂಡಿತವಾಗಿ ನಡೆಸಿಕೊಡ್ತೇನೆ ಸ್ವಾಮಿ.
ಎದ್ದೇಳು ಮಂಗಳ, ಎದ್ದೇಳು. ಈ ನಿನ್ನ ಮಾತಿನಲ್ಲಿ ನನ್ನ ಅಜ್ಞಾನದ ಕಣ್ಣು ತೆರೆಸಿಬಿಟ್ಟೆ, ನನ್ನ ಹೃದಯ ಬದಲನ್ನು ಬದಲಾಯಿಸಿಬಿಟ್ಟೆ. ನಿತ್ಯ ನನ್ನ ನಿಟ್ಟ ಉಸಿರನ್ನು ಸುಟ್ಟಾಕುವ ತರಣ ಕಣಗಳು ನನ್ನ ಪ್ರೀತಿ ಕಣಗಳನ್ನು ರಾಮನ ಬಾಣಾಗಿ ಪರಿಚಯಿಸಿಬಿಟ್ಟೆ. ಉಜ್ವಲ ಬಯಸಿದ ಈ ಮನೆ ರಾಮರಾಜ ಉಡಾಯಿತು. ಆ ನನ್ನ ತಮ್ಮ ಬೀರ.
ಬೀರ ಬೀರ ಅಂತ ಹೇಳಿ ಮಾತನ್ನು ಅರ್ಧಕ್ಕೆ ನಿಲ್ಲಿಸ್ಬಿಟ್ರಲ್ರಿ. ಬೀರ ಏನು ಅಂತ ಹೇಳ್ರಿ?
ಅವನ ತಾಯಿ ನನ್ನ ತಾಯಿ ಅಕ್ಕ ತಂಗಿಯರು. ಗಂಡನಿಲ್ಲದ ನನ್ನ ಚಿಕ್ಕಮ್ಮ ರೋಗದ ಸಾಯಿ ಮುನ್ನೆ ಬೀರ ಎಂಬ ಕೂಸನ್ನು ನನ್ನ ಕೈಗೊಪ್ಪಿಸಿ ಸತ್ತ ಹೋದಳು. ಆ ಚಿಕ್ಕ ಕೂಸನ್ನೇ ಶಕ್ತಿವಂತ ತಮ್ಮನಾಗಿ ಬೆಳೆಸಿದ್ದೇನೆ. ಅವನಂದ್ರೆ ನನಗೆ ಪಂಚಪ್ರಾಣ. ಅವನು ಕೂಡ ನನ್ನ ದೇವರ ಸಮಾನಾಗಿ ನೋಡುತ್ತಾನೆ. ಆದ ಕಾರಣ ನಾವು ಬೇರೆ ಬೇರೆ ತಾಯಿ ಮಕ್ಕಳೆಂದು ನಮ್ಮಿಬ್ಬರ ಹೊರತು ಯಾರಿಗೂ ತಿಳಿಯಬಾರದು. ಆತನನ್ನು ನಿನ್ನ ಸ್ವಂತ ಮಗನಂತೆ ನೋಡಿಕೊಳ್ಳಬೇಕು. ಅನಾಥ ಮಗವೊಂದು ನೀ ಭಾವಿಸಿದರೆ ಇದೇ ನನ್ನ ಆಸೆ.
ರೀ, ಏನ್ ಮಾತು ಅಂತ ಮಾತಾಡ್ತಾ ಇದ್ದೀರ ರೀ? ಆ ನನ್ನ ಮೈದುನ ಬೀರ ಶಕ್ತಿಯಲ್ಲಿ ಭೀಮ, ಯುಕ್ತಿಯಲ್ಲಿ ಶ್ರೀಕೃಷ್ಣ ಪರಮಾತ್ಮ, ಸತ್ಯದಲ್ಲಿ ಧರ್ಮರಾಜ. ಇನ್ನು ಮುಂದೆ ನನ್ನ ಮೈದುನ ಬರೀ ಮೈದುನಲ್ಲ ರೀ, ನನ್ನ ಹೊಟ್ಟೆ ಹುಟ್ಟಿದ ಮಗ ಸುಳ್ಳು, ಅವನ ನನ್ನ ಮಗ ಕರೆ ಅಂತ ತಿಳ್ಕೊಂಡು ಇನ್ನು ಮುಂದೆ ಅವನನ್ನು ನಾನು ಜೋಪಾನ ಮಾಡ್ತೀನಿ ಅಂತ ನಿಮ್ಗೆ ರಾಮವಚನ ಕೊಡ್ತಾ ಇದ್ದೀನಿ ಸ್ವಾಮಿ.
ಮೆಚ್ಚಿದೆ ಮಂಗಳ, ಮೆಚ್ಚಿದೆ ನಿನ್ನ ಬುದ್ಧಿಶಕ್ತಿಗೆ. ಇಲ್ಲಿವರೆಗೆ ನಾನು ಹುಚ್ಚನಾಗಿ ಮುಚ್ಚಿಕೊಂಡ ನನ್ನ ಕೊಚ್ಚದೆ ಒಡೆದ ಹೋಯಿತು. ನನ್ನ ರಭಸದ ಭ್ರಮೆಗೆ ಒಡ್ಡಣ ಹಾಕಿಬಿಟ್ಟೆ. ಇದಕ್ಕಿಂತ ಸಂತೋಷ ನನಗೆ ಇನ್ನೇನಿದೆ? ಹಕ್ಕಿಗೆ ಹಾರುವ ಆಸೆ, ಸಮುದ್ರಕ್ಕೆ ಉಕ್ಕು ಆಸೆ, ಮಗುವಿಗೆ ತಾಯಿ ಆಸೆ, ಈ ನಲ್ಲನಿಗೆ ನಿನ್ನೊಂದಿಗೆ ಹಾಡಿ ಕುಣಿಯುವ ಆಸೆ.
ಆಹಾ, ಸರಿ, ನಲ್ಲನ ಸವಿ ಮಾತಿನಲ್ಲಿ ಮೆಲ್ಲನೆ ಸುವಾಸನೆ ಗೈಯುತ್ತಾ ನನ್ನೊಂದಿಗೆ ಹಾಡಿ ಕುಣಿ ಬನ್ನಿ ನನ್ನ ರಾಜ.
ನನಗಾಗಿ ನೀ, ನಿನಗಾಗಿ ನನಗಾಗಿ ನೀ, ನಿನಗಾಗಿ ಕೊನೆವರೆಗೂ ಬದುಕಬೇಕು ನನ್ನೊಲವೇ ನನ್ನ ಚೆಲುವೆ ಬಳಿಬಾರೆ, ಬಳಿ ಬಂದು ಸಿಹಿ ಮುತ್ತು ನೀರು. ಶಿರಪಾದ ಮಾದೇಶ್ವರ, ನೀ ಬಾರ ನನ್ನ ಸನಿಹಕ್ಕೆ.
ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ.
ಹೃದಯ ಸಮುದ್ರಕ್ಕಾಗಿ ಹುಟ್ಟಿದ ದೇಶದ ಬೆಂಕಿ. ಅಶ್ವಮೇಧ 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 ಹೃದಯ ಸಮುದ್ರಕ್ಕಾಗಿ ಹುಟ್ಟಿದ ದೇಶದ ಬೆಂಕಿ ಜಾತಿ ಜಾತಿ ಮುರಿದಂತು ಮಹಾರಥಿ ರಥಜೆ ಕಾರಥಿ ಒಂದೇ.
ಅಣ್ಣ ಅತ್ತಿಗೆ.
ಬಾ ಸೋದರಪ್ಪ, ಕುರಿತೇಟಿಂದ ಈಗ ಬಂದೇನಪ್ಪ?
ಹೌದಣ್ಣ, ಕುರಿ ಹಟ್ಟಿಯನ್ನು ಕಸ ಹುಡುಗು ಬಾಲ ಮರಿಯನ್ನು ತಾಯಿಗೆ ಬಿಟ್ಟು ಅವಕ್ಕೆ ತಪ್ಪಲ ಹಾಕಿ ಬರ್ಬೇಕಲ್ವ ಈ ಹೊತ್ತಾತಣ್ಣ.
ನೋಡಪ್ಪ ಮೈದುನ, ಕೆಲಸ ಮಾಡಿ ಬಹಳ ಸುಸ್ತಾಗಿದೆ ಅಂತ ಕಾಣಿಸುತ್ತಾ? ಕೈಕಾಲು ಮುಖ ತಕೋ, ನಿನ್ಗೋಸ್ಕರ ಉಪ್ಪಿಟ್ಟು ಮಾಡಿ ಉಪ್ಪಿಟ್ಟು ತಿಂದು ಚಾ ಕುಡಿಯಕಂತೆ.
ಈ ಬೀರನಿಗೆ ಚಾಕಮ್ಮ ಹೆತ್ತ ತಂದೆ ತಾಯಿ ಅಂತ ಇರುವ ತುತ್ತು ಮಾಡಿ ಬೆಳೆಸಿದ್ದು ಗಂಡನೇ ಅದೇ. ಈಗಾಗಲೇ ಬೀರು ತಮಗೆ ಒಂದು ಹಾಲನ್ನು ಕುಡಿದು ಒಂದು ಮಗುವನ್ನು ನುಚ್ಚುಂಡು ಬಂದಿದ್ದಾನೆ. ಹಾ, ನಾ ಅಂದ್ರೆ ನಿನ್ಗೆ ಇಷ್ಟ ಇಲ್ಲ ಹೊತ್ತಿಗೆ
ಯಾಕೋ ತಮ್ಮ ಹೀಗೆ ಮಾಡ್ಕೊಳ್ತಾರೆ? ನೀನಂದ್ರೆ ನನಗೆ ಪಂಚಪ್ರಾಣ.
ಅದೆಲ್ಲವೂ ನಿನ್ನ ಧರ್ಮದ ನುಡಿಯಂತೆ ಕೇಳಿಸಿಕೊಂಡಣ್ಣ.
ಹಾ, ಅದು ಅದು
ಯಾಕಣ್ಣ ತೊದರಿಸುತ್ತೆ? ಇದಾಗರಲ್ಲಿ ಹೇಳಿದೆಲ್ಲ ನಾ ಅಂದ್ರೆ ನಿನಗೆ ಪಂಚಪ್ರಾಣ ಅಂತ. ಹಾ ಅಣ್ಣ, ಹತ್ತ ಮರಿಯನ್ನು ಮಾರಿ ಹತ್ತು ಸಾವಿರಂತೆ ಒಂದು ಲಕ್ಷ ರೂಪಾಯಿ ಹಣವನ್ನು ಇಡಿ.
ಎಂತ ಸಾಧನೆ ಸೋದರ ನಿನ್ನದು, ಎಂತ ಸಾಧನೆ ಸೋದರ. ಈ ನಿನ್ನ ದುಡಿಮೆ ನಾನು ಎಷ್ಟು ಬಣ್ಣಿಸಿದರು ಅದು ಹೇಳುತ್ತಿರುವುದು ನನ್ನ ಸಂಸಾರ ನಡೆಯುವುದು ನಿನ್ನ ಕುರಿಮರಿಯಿಂದ. ನಾನು ಎಷ್ಟೆಲ್ಲ ಉಳಿಸಿಕೊಂಡು ಬಿತ್ತಿ ಬೆಳೆದರು ಎರಡು ವರ್ಷ ಅತಿಷ್ಟಿ ಮಳೆಯಾಗಿ ಬೆಳೆ ನಾಶ ಆಗಿ ಹೋಗಿದೆ. ನೀವೇ ನೇಗಿಲು ಎಂದು ದುಡಿದು ತಿಂದು ತಿಂದು ಭೋಗಿ ಆಗಿದ್ದಾನಪ್ಪ, ಭೋಗಿ ಆಗಿದ್ದಾನೆ.
ಅಣ್ಣ ಅಣ್ಣ, ನಾ ಇರುವಾಗ ನಿನ್ನ ಕಣ್ಣಲ್ಲಿ ಕಣ್ಣೀರೇ ಕಣ್ಣ. ನೀನೇನ ಹೇಗಾಗಿ ನೀನು ಉತ್ತಿ ಬಿತ್ತಿ ಬೆಳೆಯಲಿಕ್ಕೆ ಈ ಜಲಕ್ಕೆ ಉಳಿಗಾಲ ಇಲ್ಲ. ಅದು ನಿತ್ಯ ನಿನ್ನ ಕಾಯಕ.
ಎಂತ ವಿಚಾರ ಶಕ್ತಿ ಅಡಿಗೆ ಸೋದರ ನಿನ್ನಲ್ಲಿ. ಕಾಯಕದ ಅರ್ಥವೇ ನಿನಗೆ ಗೊತ್ತಾ?
ಇನ್ನು ಕೇಳಣ್ಣ, ಇಲ್ಲ ತಮ್ಮನಾಗಿ ಜನಿಸಿ ಬಂದವರಿಗೆ ಇಷ್ಟು ಗೊತ್ತಿಲ್ಲ ನನ್ನ. ಇನ್ನು ಕೇಳಣ್ಣ, ಈ ಉತ್ತಿ ಬಿತ್ತಿ ಬೆಳೆ ಅನಾಥಗೆ ತಂದನಾಗಿ ಮೂಗನಿಗೆ ಮೇಘನಾಗಿ ಕಲಾ ಸಂಗೀತ ಗಾಯನ ಮಾಡಿದ ಆ ಗದಗಿನ ಪುಟ್ಟರಾಜರು ಅವರು ಜ್ಞಾನಿಯಾಗಿ ಲಕ್ಷ ಲಕ್ಷ ಮಕ್ಕಳಿಗೆ ವಿದ್ಯಾದಾನವನ್ನು ಮಾಡಿ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿ ತ್ರಿಯೋಗಾಭ್ಯಾಸವನ್ನು ಮಾಡಿ ಸಿದ್ಧರ ಸಿರಿಗಳು ಅವರು ಜ್ಞಾನವಾಗಿ ಹಳ್ಳಿಗೆ ಸಂಚಾರವನ್ನು ಮಾಡಿ ಕೋಟಿ ಜಪವನ್ನು ಮಾಡುತ್ತಾ ಭಕ್ತರಿಗೆ ದೀಕ್ಷೆಯನ್ನು ಕೊಟ್ಟು ಹಂಸ ಸಿರಿಯನ್ನು ಮಾತ್ರವನ್ನು ಸಿರಿಯನ್ನು ಮಾಡಿ ಆ ನನ್ನ ಗುರು ಸಿದ್ಧಾನಂದರು ಅವರು ಜ್ಞಾನವಾಗಿ ಹುಟ್ಟಿದ ದಿನದಿಂದಲೇ ಕಾಲನ್ನು ಕಾತನ್ನು ಸರಿಸಿ ಆಚನ್ನು ಛೇದಿಸಿ ಜೇಬಿಲ್ಲದೆ ಸೋಟನ್ನು ಹೊಲಿಸಿ ಜರ್ಮ ದಿನಾಂಕಕ್ಕೆ ಬಿಡುವ ಪ್ರವೇಶವನ್ನು ಮಾಡಿ ಅವರು ಸಾವಿಲ್ಲ. ಅವರ ಬರದಂತ ಲೇಖನಲ್ಲಿ ಈ ಜೀವ ಇಲ್ಲದ ಮೇಲೆ ಇಲ್ಲೇ ಆ ಸತ್ಯವಿಲ್ಲ, ಆ ಸತ್ಯವಿಲ್ಲ, ನಾನು ಇಲ್ಲ, ನೀನು ಇಲ್ಲ ಅಂಬುದು ತಾನೆಲ್ಲದು ಬರದೆ ಸಿದ್ದೇಶ್ವರು ಅವರು ಜ್ಞಾನ.
ತಮ್ಮ, ಇದಂತ ಮಾತುಗಳು.
ಎಲ್ಲೂ ಕೇಳಿ ನಾ ಸೃಷ್ಟಿಗೆ ಮೇಯಿಸಿದ ಈ ಜಗದಲ್ಲಿ ಉಚ್ಚಿ ಬಿಚ್ಚಿ ಬೀಳಲಿಕ್ಕೆ ಈ ಜಗತ್ತ ಉಳಿಗಾಲವಿಲ್ಲ, ಅದು ನಿಶ್ಚಯವಿಲ್ಲ ಕಾಲಕ್ಕೆ.
ನಿನ್ನ ಒಂದೊಂದು ಮಾತು ಕೇಳಿ ನನ್ನ ಜಗವನ್ನೇ ಮರೆತು ಬಿಟ್ಟೆ ತಮ್ಮ.
ಅಣ್ಣ, ಏನಿದು ಸಂತೋಷದ ಸಂಭ್ರಮ?
ಬಾರಪ್ಪ ಶಶಿಧರ, ಈಗ ಬಂದೇನು? ನಿನ್ನ ಅಭ್ಯಾಸ ಚೆನ್ನಾಗಿ ನಡೀತಿದೆ ತಾನೆ?
ಡಿಗ್ರಿ ಅಭ್ಯಾಸ ಚೆನ್ನಾಗಿ ನಡೆದಿದೆ ಅತ್ತಿಗೆ, ಆದರೆ ಹಣಕ್ಕಾಗಿ ಅಣ್ಣನ ಕಡೆ ಬಂದೆ.
ಅಣ್ಣ, ಈಗಲೇ ಮರಿ ಮರಿದು ಹಣವನ್ನು ಕೊಟ್ಟಿಲ್ಲ, ತಮ್ಮನಿಗೆ ಕೊಟ್ಟು ಬಿಡು.
ಎಷ್ಟು ಬೇಕು ಸೋದರ?
ಇಪ್ಪತ್ತೈದು ಸಾವಿರ ಕೊಟ್ಟು ಬಿಡು ಅಣ್ಣ.
ಹಾ, ತೆಗೆದು ತಗೋ. ಹಣ ಹಣ ಅಂದ ಮೇಲೆ ಬಹಳ ಹಿಡಿತನ ಇರಬೇಕು ತಮ್ಮ.
ರೀ ಸ್ವಾಮಿ, ನೋಡಿದ್ರೇನ್ರಿ, ನನ್ನ ಮೈದುನ ಬಂದ ನಂತರ ಈ ನಮ್ಮ ಸಂಸಾರ ಆನಂದ ಸಾಗರವಾಯ್ತು ಕಣ್ರಿ.
ನನ್ನ ಈ ನನ್ನ ತಮ್ಮಿಬ್ಬರ ನನಗೆ ಸರ್ವಾಸ್ತಿ. ಈ ಆನಂದ ಸಾಗರದಲ್ಲಿ ನನ್ನ ಹೊಂದಿಗೆ ಎಲ್ಲರೂ ಹಾಡಿ ಕುಣಿಯಲಿ.
ಮನೆಯಲ್ಲಿ ಬೆಳಗುತ್ತಿರಲಿ ನನ್ನ ದೀಪ, ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏಟೆಂದೋ ಏಟೆಂದೋ ಮೈತು ಪ್ರೀತಿ ಮೈತು ದಾನ ಕೊಡದಿದ್ದ ಮೇಲೆ ಏಟೆಂದೋ ಏಟೆಂದೋ ತಾಯಿ ತವರಿನ ಸಿರಿ ಹಚ್ಚಿಕೊಂಡೇ ಉಣಲೇಬೇಕು ಏಟೆಂದೋ ಏಟೆಂದೋ.
ದೇವರಿಗೆ ಕಾಯಾಗಿ ಕಣ್ಣಿಗೆ ನೀರಾಗಿ, ದೇವರಿಗೆ ಕಾಯಾಗಿ ಕಣ್ಣಿಗೆ ನೀರಾಗಿ, ಬದುಕೆಲ್ಲ ತಂದರೆ ಮನದಿಂದ ಎಂದರೆ ಎಂದಿಗೂ ತೆಂಗಿನ ಮರದಂತೆ, ಎಂದಿಗೂ ತೆಂಗಿನ ಮರದಂತೆ.
ಬಾರಪ್ಪ ಮೈದ್ರ ಶಶಿಧರ, ಹಾಸ್ಟೆಲ್ನಾಗ ಇದ್ದು ಊಟ ಮಾಡ್ಲಾರ ಮರ್ಯಾದೆ
ನಡಿ ಅತ್ತಿಗೆ, ಹೋಗೋಣ.
ಈಗ ಮನ್ಯಾಗ ಇರ್ತಿದ್ ಒಂದ್ ನಾಲ್ಕು ದಿನ ಬಿಸಿ ಬಿಸಿ ಅಡ್ಗೆ ಮಾಡ್ತೀನಿ, ಶಿಸ್ತಾಗ ಊಟ ಮಾಡಿ ನಿಮ್ಮ ಅಣ್ಣ ನಂಗಾಗ.
ಇಲ್ಲ ಹಾಕಂತ ಐತಿ, ನೀವು ಊಟ ಹಾಗೆ ಅಂತ ಹಾಗೆ ಅಂತ ಹಂಗ ಹಾಗೆ ಐತಿ.
ಹೆಂಗ ಮಾಡ್ತೀನಿ ನೋಡಪ್ಪ. ನಡಿಯಪ್ಪ ಮೈದ್ರ, ನೀ ನೋಡಿದ್ರೆ ಬರೀ ಕುರಿ ದಡ್ಡಾಗಿ ಇದ್ದಿದ್ದು ಮನೆ ಕಡೆ ತಿರುಗಿ ನೋಡಂಗಿಲ್ಲ. ಇವತ್ತ ಚಂದ ಊಟ ಮಾಡಕ್ ಬಾ.
ನಡಿ ನಡಿ ಅತ್ತಿಗೆ, ಹೋಗೋಣ.
ನೀವೇನ್ರಿ ಮುಖ ನೋಡ್ತಿದ್ರ ಮತ್ತೆ ನಿಮ್ಮ ಬೇರೆ ಕರಿಬೇಕನ? ಬಾಳ ನಾಚ್ಕೊತೈತ್ ನನ್ ಗಂಡ. ನಡಿ.